ಟೋಸ್ಟದ್ ಭಟ್ಟಿ ತರೋನ.
ನೋಡಿ, ಏನು ಮಾಡೋದು, ನಮ್ಮ ಕೆಲಸ ಇಲ್ಲ. ಎಷ್ಟೊಂದು ಕೆಲಸಗಳು ಒಳಗೆ ಎಲ್ಲಿ ಟೈಮ್ ಅದ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್, ಶಾರ್ಟ್ಸ್ ಮತ್ತು ಯಾವ ರೀತಿ ಗಟ್ಟಿ ಬಂಧನ ಇರೋದ ನಾವೆಲ್ಲ ನೋಡೋಣ. ಯಾಕಂತಂದ್ರೆ ಗಟ್ಟಿ ಬಂಧನ ಇದೆಯಲ್ಲ, ಅದು ಭಾಳ ಅಂದ್ರೆ ಭಾಳ ಈಗಿನ ಕಾಲ ಒಳಗೆ ಇಂಪಾರ್ಟೆಂಟ್ ಅದ. ಕರೋನಾ ಬಂದು ನಮಗೆ ಪಾಠ ಕಲಿಸಿ ಹೋಗದ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಒಳಗೆ ಏನೇನು ಕೆಲಸ ತೆಗ್ದಿರ್ತೀನಿ, ಏನೇನು ಮಾಡ್ತೀನಿ, ನೀವು ನೋಡಕ್ಕೆ ರೆಡಿ ಇದ್ರೆ ನನ್ನ ಜೊತೆ ನನ್ನ ವ್ಲಾಗ್ ಒಳಗೆ ಬರ್ರಿ, ಎಲ್ಲರೂ ಹೋಗೋಣ. ಇವತ್ತು ಸುಜಾತ ಮೇಡಮ್ ಬಂದಿಲ್ಲ, ಅದಕ್ಕೆ ಅಪ್ಪ ಡ್ಯೂಟಿ ಚಾಲೂ ಮಾಡ್ಯಾರೋ. ಹಾಲು ತಗೊಳ್ಳೋದು, ತಂದಿಡೋದು, ನಾ ಪಾತ್ರೆಗಳು ಸುರ್ಕೊಳ್ಳೋದು, ಹಾಲು ಕಸಕ್ಕಿಡೋದು, ನಂದು ಅಡುಗೆ ಮನೆ ಒಳಗೆ ಪಾತ್ರೆ ತೊಳೆಯೋ ಕೆಲಸ ಅದ, ಮತ್ತು ಕಸ ಗುಡ್ಸೋ ಕೆಲಸ ಐತಿ. ಅಪ್ಪ ಹೊರಗಡೆ ನೀರು ಹಾಕಿ ತೊಳಿತಾರು, ಮತ್ತು ನಾವೆಲ್ಲ ಮಾಡ್ಕೋತೀವಿ. ಮತ್ತು ಇವತ್ತು ಎಕ್ಸಾಮ್ ಸಲುವಾಗಿ ಸೂಟಿ ಅದ, ನಾಳೆ ನೀನು ಮತ್ತೆ ಎಕ್ಸಾಮ್ ಐತಿ. ಎಲ್ಲ ಎಕ್ಸಾಮ್ ತಯಾರಿ ಮಾಡ್ಕೊಂಡು ಎಲ್ಲ ತಿಂಡಿ ಮಾಡ್ಕೊ ನೀನು, ತಿಂಡಿ ಮಾಡ್ಕೊಂಡು ಮತ್ತು ಚಳಿ ಅಂತ ಹಿಂಗೆ ಮಾಡ್ಕೊಂಡು ಕೂತಾಳೆ. ಚಿನ್ನು ಏನು ಮಾಡಿದಾರೆ ಗೊತ್ತಾ? ಇಲ್ಲಿ ಆರ್ ಪಾರ್ ನೋಡಿ, ಇಲ್ಲಿ ಬಾಗಲ ತೆಗೆದು, ಈ ಕಡೆನೂ ಬಾಲ ತೆಗೆದು, ಗೇಟ್ ಬಾಲನೂ ತೆಗೆದು, ಎಷ್ಟು ತಂಪು ಗಾಳಿ ಬಿಟ್ಟದ ಹೊರಗಡೆ, ಎಷ್ಟು ಕ್ಲೈಮೇಟ್ ತಂಪದ, ಎಲ್ಲ ಐಸ್ ಆಗದ ಎಲ್ಲ. ಹಿಂಗೆ ಬಾಲ ತೆಗೆದು ಬಂದಿರ್ತೀವಿ, ಮತ್ತೆ ಚಿನ್ನು ಇದ್ದವ್ರ ಬಾಲ ತೆಗಿತಾರೆ. ಇದೇ ಕೆಲಸ ಇವ್ರದ್ದು. ಎಲ್ಲ ಗ್ಯಾಸ್ ಕಟ್ಟಿ ತುಂಬ ಪಾತ್ರೆ ಎಲ್ಲ ತುಂಬ್ಕೊಂಡವ. ಮತ್ತು ಇದೆಲ್ಲ ಸುಜಾತನ ಕೆಲಸ. ಮತ್ತು ಈಗ ಏನು ಮಾಡೋದು, ಮತ್ತೆಲ್ಲ ನಾವು ನಾವು ಮಾಡ್ಕೊಳಕ್ ಬೇಕಾ. ನೋಡಿ, ಸೂರ್ಯ ಇಲ್ಲೇ ಅಡ್ಗೆ ಮನೆ ಒಳಗನ ನಂಗೆ ಬೆಳಕು ಕೊಡ್ತಾ ಇದ್ದಾನೆ ಬಂದು. ಇಲ್ಲೇ ಅಗ್ನಿ ಇದು ಇದೆಯಲ್ಲ ನಮ್ದು, ಇಲ್ಲಿ ನೋಡಿ, ಮುಖದ ಮೇಲೇನೆ ಬೆಳಕು ಬೀಳ್ತದೆ ಸಣ್ಣ, ಅಷ್ಟು ಸೂರ್ಯನ ಬೆಳಕು ಬರ್ತದೆ. ಪಾತ್ರೆ ಸ್ವಲ್ಪ ಎಲ್ಲ ಹಚ್ಕೋತೀನಿ. ಕಸದೆಲ್ಲ ಇಟ್ಟು ಬಂದ್ರೆ, ಹಾಲು ತೊಗೊಂಡು ಬಂದ್ರಿ, ಎಲ್ಲ ನಮ್ಮ ನಮ್ಮ ಕೆಲಸಗಳು ನಡೆಸಿದೀರಾ. ಮತ್ತು ಆಫೀಸ್ಗೆ ಹೋಗಬೇಕು, ಅಪ್ಪುಗ ಹಾಲು ಕೊಟ್ಟು ಬರೋಗ್ರಿ, ನೀವು ಹಾಲು ಕುಡೀರಿ. ಇಲ್ಲಿ ನೋಡಿ, ಎಷ್ಟೊಂದು ಹಾಲು ಮನೆ ಒಳಗೆ, ಇದೊಂದು ಇದೊಂದು ಇದೊಂದು, ಎಷ್ಟೊಂದು ಹಾಲುಗಳದಾವ. ನಿಮ್ಗೆ ಹಾಲು ಕೊಡ್ತೀನಿ, ನೀವು ಹಾಲು ಕುಡೀರಿ. ಶಾಂಭವಿ, ಚಳಿಗಾಲ ಒಳಗೆ ಟೋಸ್ಟ್ ಮತ್ತು ಚಾ, ಸಾರಿ ಸಾರಿ, ಚಾ ಅಲ್ಲ, ಟೋಸ್ಟ್ ಮತ್ತು ಹಾಲು ತಿನ್ನೋ ಮಜಾನ ಬೇರೆ ಇರ್ತದಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ನಮ್ಮ ಬೆಳಗಾವಿ ಒಳಗೆ ಸ್ವಲ್ಪ ನಾವೆಲ್ಲರೂ ಜಾಸ್ತಿ ಇಲ್ಲಿ ನಮ್ಮಲ್ಲಿ ಟೋಸ್ಟ್, ಖಾರಿ ಅದು ಇದು ಇರ್ತದೆ. ಮತ್ತು ಚಿನ್ನುಗೂ ಕೊಟ್ಟಿದ್ದೀನಿ ಟೋಸ್ಟ್.
ಟೋಸ್ಟ್ ಅಲ್ಲಿ ಭಟ್ಟಿ ಒಳಗೆ ಮಾಡಿರ್ತಾರೆ.
ಹಾಂ ಹೌದು, ಬೇಕ್ರಿ ಒಳಗಲ್ಲ, ಬೇಕ್ರಿ ಒಳಗೆ ಮಾಡ್ತಾರೆ, ಭಟ್ಟಿ ಒಳಗೆ ಮಾಡ್ತಾರೆ. ನಾವು ಬೇಕ್ರಿಯಾಗಿಂದ
ಟೋಸ್ಟದ್ ಭಟ್ಟಿ
ನೋಡಿ ಏನು ಮಾಡೋದು, ನಮ್ಮ ಕೆಲಸ ಇಲ್ಲ. ಎಷ್ಟೊಂದು ಕೆಲಸಗಳು ಒಳಗೆ ಎಲ್ಲಿ ಟೈಮ್ ಅದ. ಚಿನ್ನು ಬಂದು ತಗೊಂಡ್ ಹೋದಾನ, ಕಸ ತಗೊಂಡ್ ಹೋದ. ಹಾಂ, ತಗೊಳಲ್ಲ ಅವ. ಬಂದು ಹೋದ ಅಂದ್ರೆ ಮತ್ತೆ ತಗೊಳಲ್ಲ ಹೇಳಿದ್ರ. ಓಕೆ, ಆಯ್ತು. ಅಲ್ಲೇ ಹಾಲು ಇನ್ನೊಂದು ಕಪ್ ಇದೆ ನಿಮ್ದು. ಅಲ್ಲ, ಸಮೂಹಲ್ಲ, ಅದು ನಿಮ್ಗೆ ಕೊಟ್ಟಿದ್ದೆ. ಅಪ್ಪಂದು ಇಲ್ಲದ, ಅಪ್ಪಗೂ ಕೊಟ್ಟು ಬರ್ರಿ. ಅವಂದು 9:30 ಕ್ಲಾಸ್ ಅದ. ಆಯ್ತು, ಈಗ 8:30 ಆಗಿ ಟೈಮ್. ಪಾತ್ರೆ ತೊಳ್ಕೊಳಕ್ಕೆ ರೆಡಿ ಮಾಡಿದ್ದೀನಿ, ಹಿಂಗೆ ತುಂಬಿರ್ತೀನಿ ನೋಡಿ. ಮತ್ತು ಇಲ್ಲೆಲ್ಲ ಗ್ಯಾಸ್ ಕಟ್ಟಿ ಮೇಲೆ ಇದೆಲ್ಲ ಇಟ್ಕೊಂಡಿದ್ದೀನಿ. ಪಟ್ ಪಟ್ ಪಾತ್ರೆ ಮೊದಲು ತೊಳ್ಕೊತೀನಿ. ಅದೇ ಚಿನ್ನು ಆಫೀಸ್ಗೆ ಹೋಗೋರದಾರ. 9:30 ಆಗ್ಲಿಕ್ಕೆ ಬಂದದ ಟೈಮ. ಮೊದಲು ಆಫೀಸ್ ಕಳಿಸ್ಕೊಡೋಣ ಅಂತ ಹೇಳಿ ಮತ್ತೆ ಪಾತ್ರೆ ಆಮೇಲೆ ತೊಳೆದ್ರೆ ಆಯ್ತು ಅನ್ಕೊಂಡು ಮತ್ತೆ ಇಲ್ಲಿ ಬಂದಿದ್ದೀನಿ ನೋಡಿ ತಿಂಡಿ ಕೊಡಕ್ಕೆ ಅವರಿಗೆ. ಮೀಸಿ ತಿರುವು ಬೇಡ ನೀ. ಸೊ ಮುಂದೇನು ಹೇಳ್ತೀರಾ?
ತಿಂಡಿಯಾಗಿದೆ.
10 ಗಂಟೆಗೆ ಹೋಗ್ತೀರಾ, ಲೇಟ್ ಆಗಲ್ಲ.
ಕರೆಕ್ಟ್.
ಈಗ 9.
ರಬ್ಬರ್, ನಾವು ರಬ್ಬರ್ ಟೈಪ್ ಇರಬೇಕು. ಯಾವಾಗ ಕೂಗಬೇಕು ಅವಾಗ ಕೂಗಬೇಕು, ಯಾವಾಗ ಹೆಗ್ಬೇಕು ಅವಾಗ ಹೆಗ್ಬೇಕು.
9.
ಅದೇ ಅಡ್ಜಸ್ಟ್ಮೆಂಟ್.
ಸಾಕು ಸಾಕು, ನಾನು ಕೇಳಿ ಕೇಳಿ ಸಾಕಾಗಿದ್ ಬಿಡಿ. ಎಷ್ಟು
ನಿನ್ನೆ ಕೇಳಿ ಸಾಕಾಗಿಲ್ಲ. ನೀವು ಒಂದು ಯಾವ್ದು ರಿಪೀಟ್ ಮಾಡಿಲ್ಲ.
ನನಗೆ ಎಷ್ಟು ಹೇಳ್ತೀರಾ ಇದು, ನಾವು ಅಡ್ಜಸ್ಟ್ ಮಾಡ್ಕೋಬೇಕು, ನಾವು ಕುಗ್ಗಬಾರ್ದು, ನಾವು ಹೀಗ ಬೇಕಾರ ಬರ್ತಾರ.
ಎರಡು.
ಹಿಂಗ.
ಕುಗ್ಬೇಕಾದ್ರೆ ಕುಗ್ಬೇಕು, ಹೇಗ್ಬೇಕಾದ್ರೆ ಹೇಗ್ಬೇಕು.
ಆಯ್ತಂದ್ರ ಮಾಡ್ಕೋಬೇಕು, ಆಗದೆ ಇದ್ರ ಮಾಡ್ಕೋಬಾರ್ದು. ಪ್ರಯತ್ನ ಮಾಡ್ಬೇಕು, ಪ್ರಯತ್ನ. ಅದಕ್ಕ ಬೆನ್ನ ಹತ್ಕೊಂಡ್ ಕೊಡ್ಬಾರ್ದು. ಬಾಪ್ರೇ, ಎಷ್ಟೊಂದು ವರ್ಡ್ಗಳು. ಸಾಕು ಸಾಕು, ತಿಂಡಿ ಮಾಡ್ಬರೀಗ.
ಸರಿ, ಓಕೆ.
ಬರೀ ಇದಾತ್ ನಿಮ್ದು. ಒಳಗಡೆ ಒಳಗೊಳ ಹೆಂಗ್ ನಗಾತಾಳ ನಮ್ದು ಮಾಡೋದು ನೋಡಿ. ಓ ಚೆಲುವೆಲ್ಲ ತಂದಿಂದಿ ಟೋಸ್ಟ ಮತ್ತು ಅಪ್ಪು ಹಾಲು ಕುಡ್ದ, ಇಲ್ಲಾಂದ್ರೆ ಹೋಗೋ ಟೈಮ್ದಾಗ ಗಡಿಬಿಡಿ ಗಡಿಬಿಡಿ ಮಾಡ್ಕೊಂಡು ಒಂದು ಕಪ್ ಹಾಲು ಕೊಡು ಅಂತ ಹೇಳಿ ಕುಡ್ದ. ಮತ್ತು ನಿನ್ನೆ ಎಡಿಟಿಂಗ್ ಮಾಡಕ್ಕೆ ಕುಂತಿದ್ದೆ, ಖಾಲಿ ಇದು ಸ್ಟೋರೇಜ್ ಎಲ್ಲ ಫುಲ್. ಮತ್ತು ಆಮೇಲೆ ನೀ ಎಚ್ಚರಿದ್ದೆ ಅಂತ ಚಲೋ ಆತ. ಮತ್ತೆಲ್ಲ ಅಷ್ಟು ಡಿಲೀಟ್ ಮಾಡಿಕೊಟ್ಟೆ. ಇವತ್ತು ಮಾಡ್ಕೋತೇನೆ, ಎಲ್ಲ ಸಮ್ಮ ಕಡೆಯಿಂದ ಕಲ್ಕೋತೇನೆ ಆದಷ್ಟು. ಜೀವನ ಅವಸರ ಅವಸರ ನೋಡಿ, ಗಾಡಿಗಳು ಅದು ಇದು. ಕಬೂತರ್ ಇವು ನಮ್ಮ ಕೂರ್ತಾವ. ಎಷ್ಟು ಗಲಾಟೆ ಮಾಡ್ತಾ ಇದಾವೆ. ಬಾಯ್, ಸಾವಕಾಶ. ಓಕೆಪ್ಪ. ಆವಾಜ್ ಬರ್ತಾ ಇದೆ, ಆವಾಜ್ ಬರ್ತಾ ಇದೆ ಅಂತ ಆ ಕಡೆ ಈ ಕಡೆ ನೋಡ್ಕೊಂಡು ಬಂದೆ. ನನಗೆ ಎಲ್ಲಿ ಗೊತ್ತಾಗ್ಲಿಲ್ಲ. ಇವು ನೋಡಿ ಹೆಂಗೆ ಮಾಡ್ತಾ ಇದಾವೆ ಇಬ್ರು. ನಾನು ಚಿನ್ನು ಮಾಡ್ಕೋತಿರ್ತೀವಲ್ಲ ಯಾವಾಗಲೂ ಹಿಂಗೆ. ಎಷ್ಟೊಂದು ಮಾತಾಡ್ಕೋತ ಬುಲು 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 ನೋಡಿ ಎಷ್ಟು ಮಾತಾಡ್ತಾ ಇದಾವ. ಪ್ಲೇಟ್ ಮಾಡಿ ಇಟ್ಟು ಹೋದೆ ಅಂತ ಚಲೋ ಆತು. ಮತ್ತು ಅಪ್ಪಗೆ ಬಾಯ್ ಮಾಡಿ ಬಂದೆ. ಅಲ್ಲಿ ತೊಗೊಂಡ್ರಲ್ಲ, ಹೇಳಿ ಹೋಗಿದ್ದೆ ನಾನು ಟ್ಯಾಬ್ಲೆಟ್ ತೊಗೊಳ್ರಿ ಅಂತ. ಈಗ ಬಾಲ್ ಹಾಕೊಂಬರ್ತೇನಪ್ಪ, ಬಾಯ್ ಮಾಡಿ. ಎಲ್ಲ ಪಾಪ ಆಫೀಸ್ಗೆ ಟೈಮ್ ಆಗೈತಿ, ಗಂಟೆ ಆಗ್ಲಿಕ್ಕೆ ಬಂದದ. ಈಗ ಮತ್ತೆ ಅಲ್ಲಿ ವಾಪಸ್ ಹೋಗಿ ಗಾರ್ಡನ್ದಿಂದ ಮತ್ತೆ ಹೊರಗಡೆ ಮತ್ತೆ ಬಂದಾರ ಒಳಗಡೆ. ಆ ಮಾಳಿಗೆ ಮನ್ ತುಂಬ ಇಡಾಕ ಹೇಳು, ಅಲ್ಲಿ ಗುಂಪು ಗುಂಪು ಇಟ್ಟಿದ್ದ ಬೇಕಾಗ್ತದ ಪಾಟ್ ಒಳಗೆ, ಅದಕ್ಕೆ ಇದಕ್ಕೆ ಅಂತ ಹೇಳಿ ಹೇಳಾಕ ಬಂದಾರ ನೋಡಿ. ಇದೆಲ್ಲ ಏನೇನು ಕೆಲಸ ಹಚ್ಚಿ ಹೋಗ್ತಾ ಇದಾರೆ ನಂಗೆ ಹೇಳಿ. ಹಾಂ ಹ್ಞೂ.
ಹಾಕ್ಬೋದು ಅಂದ್ರೆ ಹುಲ್ ಪಲ್ಲಿ ಹುಲ್ಲು ಹುಲ್ಲು.
ಹಾಂ, ಅಂದರೆ ಕಸ ಬರಲ್ಲ.
ಏನಿರ್ತದೆ.
ಇದೆಲ್ಲ ಕಸ ತೆಗಿಸ್ಬೇಕಲ್ಲ.
ಹಾಂ, ತೆಗಿತಾರೆ ಅವ್ರು ಬನ್ನಾಸುವಾಗ.
ಎಲ್ಲ ಗಿಡಗಳು ಇಡ್ಬೋದ ಅಂತ ಇನ್ನು ಸ್ವಲ್ಪ ಕೆಲಸ ಅದಾವ ಅವ್ರ ಮಾಳಿಗಳ್ದು. ಬಟ್ಟೆ ಎಲ್ಲ ತೆಗ್ದು ತಂದಿಟ್ಟಿದ್ದಾರೆ. ನಾನು ನಿನ್ನೆ ತಂದಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಎಲ್ಲ ಐರನ್ ಮಾಡೋಕದು ಸಾಡಿದು ಕೊಡೋದದ ಚಿನ್ನು ಅವರಿಗೆ. ಇಷ್ಟು ದಿನ ನಾವು ಐರನ್ ನಾವು ಮಾಡ್ತಿದ್ದು ಮನ್ಯಾಗ. ಮತ್ತು ನಾವು ಹೇಳಿ ಹೇಳಿ ಚಿನ್ನುಗ ಚೇಂಜ್ ಮಾಡಿಸಿದೀವಿ. ಪಾಪ ಅವ್ರಿಗೆ ಗುದ್ದಾಡ್ಕೋತ ಐರನ್ ಮಾಡ್ಕೋತೀವಿ. ಆದರೂ ಈಗೂ ಹುಡುಗರು ಎಫ್ರೋನ ಐರನ್ ಮಾಡತ್ತಾರ ಅವ್ರ. ಅವ್ರಿಗೆ ಹುಡುಗರಿಗೆ ಬೇಕಾಗ್ತದೆ, ಪ್ರೀತಿಲೂ ಮಾಡತ್ತಾರ. ಅಷ್ಟಾದರೂ ಅವ್ರಿಗೆ ಅವಕಾಶ ಕೊಡೋನು, ಎಲ್ಲನೂ ಮಾಡೋದು ಬೇಡ ಅಂತ ಬೈದು ಬೈದು ಬಿಡ್ಸಿದೀವಿ. ನೀವು ನಿಮ್ಮ ಮನೆಯೊಳಗೆ ನಿಮ್ಮ ಮನೆಯವ್ರಿಗೆಲ್ಲ ಹಿಂಗೆ ಮನೆಯೊಳಗೆ ಮಾಡ್ತೀರಾ, ನನ್ನಂಗೆ ಮಾಡ್ತೀರಾ? ಕಾಡ್ಸೋದಲ್ಲ, ಕಾಡ್ಸೋದು ಅನ್ನಕ್ಕೆ ಹೋಗ್ಬೇಡಿ. ಪ್ರೀತಿ ಅದ, ಆ ಅಟ್ಯಾಚ್ಮೆಂಟ್ ಅದ. ಆ ಅಟ್ಯಾಚ್ಮೆಂಟ್ಲೇನೆ ನಾವು ಅವ್ರು ಮಾಡೋದು ನಮಗೆ ತ್ರಾಸು ನೋಡೋಕ್ಕಾಗಲ್ಲ. ಅದಕ್ಕೆ ನಾವು ಅವ್ರಿಗೆ ಆ ರೀತಿ ಹೇಳ್ತಾ ಇರ್ತೀವಿ. ಮತ್ತು ಕೆಲಸ ಅದಾವ, ನನ್ನ ಮಾತು ಹಚ್ಕೊಂಡು ಕೊಡೋದು ಬೇಡ. ಇದು ಮೊದಲು ಸಾಡಿ ಮಡಿಚಿ ಅಲ್ಲಿ ಐರನ್ಗೆ ಕೊಡುವಂಥ ಚೀಲ ಒಳಗೆ ಹಾಕ್ಬಿಡ್ತೀನಿ ಪಟ್ನ. ಒಂದೈತಿ ಶಾಂಭವ್ ಏನತ್ತಾಳ, ಬಾಲ ಸ್ವಲ್ಪ ಏನಾದರೂ ತಿನ್ನೋನು ಅಂತ ನಂಗೆ ಕರ್ಕೊಂಡಾಳ. ಅನ್ಕೋತ ಪಾಪ ತಿನ್ನತ್ತಾಳ. ನಾನು ಈಗ ಸ್ವಲ್ಪ ತಿಂತೀನಿ. ಅವಾಗಿಂದ ವಿಡಿಯೋಗಳು ಸ್ವಲ್ಪ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೇನೆ. ಹೇಳ್ತಾ ಇದ್ದಾಳ, ಒಂದು ಸ್ವಲ್ಪ ಏನಾದರೂ ತಿನ್ನಕ್ಕೆ ಬಾ ಅಮ್ಮ, ಮತ್ತು ತಿನ್ನೋನು ನಡಿ ಅಂತ ಹೇಳಿ ಕರ್ಕೊಂಡು ಬಂದೆ. ತಿನ್ನಾಕ ನಾನು ಇಟ್ಕೊಂಡಿದ್ದೀನಿ ಇಲ್ಲಿ. ಅಪ್ಪುನು ಈಗ ಬರ್ತಾನ, ಚಿನ್ನೂ ಬರ್ತಾರೆ, ಮತ್ತು ಸ್ವಲ್ಪ ಎಲ್ಲ ಕೆಲಸ ಮಾಡಾಕನು ಬರವರ್ದಾರಂತ. ನೋಡೋಣ, ಯಾರು ಬಂದ್ಮೇಲೆ ಮತ್ತೆ ನಿಮ್ಗೆ ತೋರಿಸ್ತೀನಿ. ಅಷ್ಟರ ತನಕ ಭಾಳ ಚಳಿ ಇದೆ, ಭಾಳ ಅಂದ್ರೆ ಭಾಳ ಚಳಿ ಇದೆ, ಏನು ಹೇಳೋದನ್ನೇ ಇಲ್ಲ. ಬೆಳಗಾವ್ ಅಂತೂ ಮಿನಿ ಕಾಶ್ಮೀರ ಆಗ್ಬಿಟ್ಟದ. ನಾವು ಕಾಶ್ಮೀರಿಗೆ ಏನು ಹೋಗಿ ಬಂದಿದ್ದೀವಲ್ಲ, ನೋಡ್ತಾ ಇದ್ದೀವಲ್ಲ, ಭಾಳ ಚಳಿ ಇದೆ. ಎಲ್ಲ ಮನೆ ಒಳಗೆ ನಾವಂತೂ ಹಿಂಗೆ ನಡಗ್ತಾ ಇದ್ದೀವಿ. ನಿಮ್ಮ ಮನೆಯೊಳಗೂ ಚಳಿ ಇದೆ ನನಗೆ ಕಮೆಂಟ್ ಮಾಡಿರಿ. ಶಂಭು ಏನು ಸಾಮಾನು ತೆಗೈತೆ ಇದೆಲ್ಲ? ಮೊನ್ನೆ ಎಷ್ಟು ನಿನ್ನೆ ಸಾಮಾನು ಬಂದಿತ್ತಲ್ಲ, ಅದು ರಿಟರ್ನ್ ಮಾಡಿದ್ವಲ್ಲ ನಾವು, ಅದು ಕರೆಕ್ಟ್ ಸೈಜ್ ಬಂದಿರಲಿಲ್ಲ. ಅವ್ರ ಹಂಗೆ ಮಾಡಲ್ಲ, ಮತ್ತು ಹಂಗ್ಯಾಕೆ ಮಾಡಿ ಕಳ್ಸಿದ್ರಿ ನಮಗೆ? ಫಜೀತಿ ಆಯ್ತು ನೋಡಿ. ಹಾಂ, ಇದ ಗೊತ್ತಾಯ್ತು ನನಗೆ, ಡೈನಿಂಗ್ ಟೇಬಲ್ ಮೇಲೆ ಇಡೋದ. ಮಸ್ತ್ ಐತ್ಲ ಇದು? ಎಷ್ಟು ಡಿಸೈನ್ ಮಸ್ತ್ ಐತ್ ನೋಡಿ. ಆರದವ. ಓಕೆ, ಮಸ್ತ್. ತಗೊಳ್ರಿ, ಯಾಕಂದ್ರೆ ಇಷ್ಟೆಲ್ಲ ಸಿಗ್ಬೇಕಾದ್ರೆ ಈಗ ಯಾಕೆ ಹಂಗೆ ಮಾಡ್ಕೋತ ಕೊಡ್ರೋದು? ನಮ್ಗೆ ಎಷ್ಟು ಆಗ್ತದಲ್ಲ ನಮ್ಮ ಕೈಯಿಂದ, ಆ ಕಲೆಗೆ ನಾವು ಮಹತ್ವ ಕೊಡೋಣ. ಮಾಡಿದಾರ ಅಷ್ಟು ಚಂದ, ನಮ್ಮ ಸಲುವಾಗಿ ಇಷ್ಟೆಲ್ಲ ಅವ್ರು ಮಾಡಿರ್ತಾರೆ. ಕಷ್ಟಪಟ್ಟು ದುಡಿಯೋಣ, ಕಷ್ಟಪಟ್ಟು ಕೆಲಸ ಮಾಡೋಣ, ಎಲ್ಲ ಮಾಡಿ ಏನೇನು ಹೊಸ ಹೊಸ ಬರ್ತಾವಲ್ಲ ಮಾರ್ಕೆಟಿಂಗ್ ಒಳಗೆ ತಗೊಳ್ಳೋಣ. ಹಳೆ ಹಳೆ ಸಾಮಾನುಗಳೆಲ್ಲ ಸುಜಾತಾಗನು ಅಕ್ಕಿಗೂ ಕೊಟ್ಬಿಡೋಣ, ಅವಳು ಯೂಸ್ ಮಾಡಲಿ. ಚಾನ್ಗಿ ನನಗೆ ಬೇಕಾಗಿತ್ತು, ಹಾಲು ಅದು ಇದು ಚಾದ ಎಲ್ಲ ಮಾಡಕ್ಕೆ ಅವೆಲ್ಲ ಭಾಳ ಇದೆ.
ಚಾ ಮತ್ತು ಹಾಲು ಮಿಕ್ಸ್ ಮಾಡ್ಬಾರ್ದು.
ಓಕೆ ಓಕೆ, ಬಂದೆ ಬಂದೆ. ಎಲ್ಲ ಗಾರ್ಡನ್ಗೆ ಹೋಗಿ ಗಾರ್ಡನ್ ನೋಡಿ ಎಲ್ಲ ಬಂದಿಲ್ಲ. ಚಿನ್ನೂ ಬಂದ್ಬಿಟ್ರು, ಮಾಳಿನೂ ಬಂದಿದಾನ, ಬಾಬು ಬಂದಾನ, ತೋರಿಸ್ತೇನೆ ಅವ್ರಿಗೆ. ಇವಳು ಗುಬ್ಬಿ ಅಭ್ಯಾಸ ಕೂತಾಳ ಇಲ್ಲಿ.
ಎಲ್ಲಿ?
ಬಾಬು ಒಂದು ಸ್ವಲ್ಪ ಚಾ ಮಾಡ್ತಾ ಇದ್ದೀನಿ. ಬೇಡ ಮೇಡಮ್, ಚಾ ಕುಡ್ದು ಬಂದಿರ್ತೀನಿ, ಅಲ್ಲಿ ನಮ್ಮ ಚಾದ ವ್ಯವಸ್ಥೆ ಇರ್ತೈತೆ ಅನ್ನತನ. ಅದು ಚಳಿ ಇದೆ ಪಾಪ ಕುಡಿ. ಎಲ್ಲ ಪಾತ್ರೆ ತೊಳೆದ ಇಷ್ಟೊಂದು ಡಬ್ಬ ಹಾಕಿದ್ದೀನಿ, ಮತ್ತು ಉಳ್ದಿದ್ದ ಪಾತ್ರೆ ಅದಾವ, ಇಷ್ಟೆಲ್ಲ ಇದ್ರೊಳಗೆ ಅದಾವ, ಇನ್ನೂ ಸ್ವಲ್ಪ ಸ್ವಲ್ಪ ತೆಗಿಬೇಕು. ಮತ್ತು ಅಪ್ಪು ಸಮು ಬಯತಾರ, ಅಕ್ಕ ಬಂದ್ಮೇಲೆ ತೊಳಿತಾ ಇದೆ ಅದಕ್ಕೆ ಮಾಡ್ಕೊ ಕೂತಿದೆ ಅಂತ ಹೇಳಿ. ಆದರೂ ಇರ್ಲಿ ಬೇಕಾಗ್ತದಮ್ಮ ಅಂತ ಹೇಳಿ ಡಬಲ್ ಡಬಲ್ ಪಾತ್ರೆ ತಂದಿಡು ಅಂತ ಹೇಳ್ಯಾರ. ಈಗ ಚಿನ್ನು ಊಟ ಅದು ಮಾಡ್ತೀರಿ ಇಲ್ಲಿ? ಏನು ಕೆಲಸ ಮುಗ್ದು ಏನಿಲ್ಲ ನಿಮ್ದು?
ಅಲ್ಲ, ಕೆಲ್ಸಕ್ಕೆ ಹಚ್ಚಿದ್ರು, ಕೆಲ್ಸಕ್ಕೆ ಹಚ್ಚೋದು 5,000, ಅವ್ರಿಗೆ ಕೆಲಸ ಹಚ್ಚಿ ಅವ್ರಿಗೆ 5,000 ರೂಪಾಯಿ ಪಗಾರ ಕೊಡೋದು. ಮತ್ತೆ ನೀನ ಕೆಲಸ ಮಾಡಕ್ ಕೂತಿಲ್ಲ, ಕೆಲಸ ಮಾಡ್ಸ್ಕೊಳಕ್ಕೆ ಕಳ್ಸ್ಕೊಡ್ಬೇಡ ಸುರಿಬೇಕಂದ್ರೆ ಆಕಿಗೆ. ಬೆಳಗ್ಗೆ ಬಂದು ಕೆಲಸ ಮಾಡಿ ಹೋಗ್ಬೋದಾಗಿತ್ತ. ಮದುವೆಗೆ ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬಿಡ್ತಾರ.
ಈಗ ಅಪ್ಪು ಕಡೆನೂ ಬೈಸ್ಕೊಂಡೇನ, ಈಗ ನೀವು ಬೈದ್ರಿ ಈಗ.
ಹಾ. ಹಂಗಲ್ಲ, ಇವಾಗ ನಾಲ್ಕು ಬಾಂಡೆ ಇದ್ದಾಳೆ, ಒಂದ್ ನಾಲ್ಕು ಬಾಂಡೆ ತೊಳೆದು ಹೋಗಕ್ ಆಗೋದು ಆಕಿಗೆ ಕೆಲಸಕ್ಕೆ.
ಇಷ್ಟೆಲ್ಲ ಅಪ್ಪುನು ಭಾಳ ಬೈದ್ ಈಗ.
ಹಾ.
ಅದ್ಯಾಕೆ ಅಷ್ಟೆಲ್ಲ ಭಾಂಡೆ ತೊಳ್ಕೊ ಕೂತಿದ್ದಿ, ನಿಂಗೆ ಏನು ಏನು ಮಾಡತ್ತಿ ಇದೆಲ್ಲ, ಮತ್ತು ನಾವು ಮಾಡ್ಯಾಕೆ ಹೋಗಿಲ್ಲ ಅಂತ ಹೇಳಿ. ಸಮ್ಮುನು ಬೆಳಿಗ್ಗೆ ಪಾತ್ರೆ ತುಂಬಿಡುವ ಕಡೆ ಹಿಂದೆ ಅದ್ಯಾಕೆ ಹಂಗೆ ಮಾಡತ್ತಿ ಅಂತ ಬೈದ್ಲ. ಈಗ ನೀವು ಬೈದ್ರ ನಾ ಏನು?
ಬೆಳಗ್ಗೆ ಬಾಂಡೆ ಸೈಡಿಗೆ ಹಾಕಿ ಬೆಳಗ್ಗೆ ಸಾಯಂಕಾಲ ತೊಳಿಬೋದು, ಬೆಳಿಗ್ಗೆ ತೊಳಿಬೋದು. ಮತ್ತೆ ಎಕ್ಸ್ಟ್ರಾ ಬಾಂಡೆ ಅದಾವ್ರ ನಿಮಗೆ ಕೆಲಸ ಮಾಡಕ್ಕೆ.
ಆಯ್ತು ಹೋಳಿಪ್ಪ.
ಹಂಗ ಮಾಡ್ಕೊಂಡು ಎಕ್ಸ್ಟ್ರಾ
ಕೆಲಸ ಮಾಡ್ಬೇಕಾದ್ರೆ ಎಲ್ಲೆಲ್ಲಿ ನೋಡಬೇಕು, ಏನೇನು ಮಾಡಬೇಕು, ಎಷ್ಟೊಂದು ಎಲ್ಲ ಕಡೆ ನೋಡ್ತಾ ಇದ್ದಾರೆ.
म्हणजे पुरंच घ्यावं लागेल ना.
हाँ, एक लाइन सपोर्ट.
ಎಷ್ಟು ಗಂಟೆಗೆ ಬರ್ತೀ?
आले तर चांगलं.
ऐसा वाला.
ನಾನು ಗಾರ್ಡನ್ ನೋಡಕ್ಕೆ ಬಂದೆ, ನನಗೆ ಹೂವು ಕಾಣಿಸಿದ್ದು. ಈ ಹೂವು ನನಗೆ ಭಾಳ ಇಷ್ಟ. ಅದಕ್ಕೆ ನಾಳೆ ಮಾರ್ಗಶಿರ ಪೂಜೆ ಇದೆಯಲ್ಲ, ನಾಳೆಗೆ ಹಾಕೋಣ ಅಂತ ಇಟ್ಟಿದ್ದೀನಿ. ಈಗ ಸದ್ಯ ಗಿಡದಾಗ ಇರಲಿ. ಮತ್ತು ದಾಸವಾಳ ಹೂವಾಗಿದಾವೆ ಇಲ್ಲಿ, ಇಲ್ಲೆಲ್ಲ ಇವು ಹೂವಾಗಿದಾವೆ. ಇದೊಂದು ಹೂವು ಇನ್ನೂ ನೋಡ್ಬೇಕು, ನಾಳೆ ಇನ್ನೂ ಒಣಗ್ತದೆ ಏನು ಗೊತ್ತಿಲ್ಲ ನಂಗೆ.
हाँ, ये सभी सभी अच्छे वाला
ಮತ್ತು ಸೇವಂತಿ ಹೂವು ತೊಗೊಂಡಿದ್ದಾರೆ ಇದೊಂದು.
हाँ, गैप कम करें और पीछे से तो हम पेपर लगा सकते हैं।
ಆಮೇಲೆ ಇಲ್ಲೊಂದು ಕಲರ್ ಅದ. ಇವು ಎರಡು ಟೈಪ್ ಎರಡು ಕಲರ್ ತೊಗೊಂಡಿದ್ದಾರೆ ಏನೋ ಅವರು. ಮತ್ತು ಇದೊಂದು ಸೇವಂತಿ ಇದ, ಇನ್ನೂ ಸ್ವಲ್ಪ ನಾನು ಸೇವಂತಿ ತೊಗೊಂಬರ್ಬೇಕಂತ ಇದೀನಿ ಹೋಗಿ ನೋಡ್ಬಾರ್ದು.
ऊपर रहने ले रहे तो
ಅಷ್ಟು ದಿನದ ನಂತರ ಶಾಂಭವಿ ಎಲ್ಲ ಓಡಾಡತ್ತಾಳ ಖುಷಿಲೇ, ಒಳಗಡೆ ಎಲ್ಲ ತಿರುಗಾಡತ್ತಾಳ. ಟೈಮ್ 3 ಗಂಟೆ ಆಗ್ಲಿಕ್ಕೆ ಬಂದದ. ಒಂದು ಸ್ವಲ್ಪ ಅವ್ರು ಚಾಯ್ ಮಾಡೋಣ ಅಂತ ಬಂದೆ ನಾನು. ಗಡಿ ಬಿಡಿ ಸಂಗೀತ ಕೆಲಸ ನೋಡಿದ್ರಿ ಹಿಂಗಿರ್ತಾವ ನೋಡಿ. ಅವ್ರು ಬಂದ್ರು, ಇವ್ರು ಬಂದ್ರು, ಅವ್ರಿಗೆ ಮಾಡ್ಕೊಡು, ಇವ್ರಿಗೆ ಮಾಡ್ಕೊಡು, ಅದಾಯ್ತು ಇದಾಯ್ತು, ಈ ವಿಡಿಯೋ ಮಾಡ್ಕೊ, ಆ ವಿಡಿಯೋ ಮಾಡ್ಕೊ, ಎಲ್ಲ ಕೆಲಸನೇ ಕೆಲಸ ನಂದು. ಅದಕ್ಕೆ ಸ್ವಲ್ಪ ಚಹಾ ಮಾಡ್ಕೊಡ್ತೀನಿ ಅವ್ರಿಗೆ. ಮತ್ತೆ ಎಷ್ಟು ಜನ ನೋಡಿದ್ರಲ್ಲ, ಎಷ್ಟೊಂದೆಲ್ಲ ಆಗ್ತಾ ಇದೆ, ಎಲ್ಲ ನಿಮ್ಮಿಂದನೇ ಇದೆಲ್ಲ, ಇಷ್ಟೆಲ್ಲ ನಮಗೆ ಸಿಗ್ತಾ ಇದೆ. ಪಟ್ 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 ಚಹಾ ಮಾಡಕ್ಕಿರ್ತೀನಿ. ಮತ್ತು ಆಮೇಲೆ ಮತ್ತೆ ಚಿನ್ನು ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ದಾರೆ, ಇಲ್ಲಿ ನೋಡ್ತೀನಿ ಏನಂತ.
ठीक है.
ಚಿನ್ನು ಹೊಂಟ್ರಂಗೆ ಮಂಡೇ ಬರ್ತೇನೆ ಅಂದಾರ ಅವ್ರ ಕೆಲಸ ಮಾಡಕ್ಕೆ. ನೋಡ್ಬೇಕು ಈಗ ಏನೇನಾಗ್ತದೆ. ಮುಗೀತಾ ಕಾಲೇಜ್? ನಿಮ್ಮ ಕಡೆ ಒಂದು ಇಟ್ಕೋಬೇಕು. ಡಿಸ್ಕಸ್ ನಡ್ದದ. ಅವ್ರ ಕಾಲೇಜ್ ಒಳಗೆ ಏನೇನಾಯ್ತು ಬಂದು ಅವ್ರ ಅಣ್ಣ ತಂಗಿ ಹೇಳ್ತಿರ್ತಾನ. ಅವ್ರ ತಂಗಿ ಅವ್ನು ಬರೋದ ಕಾಯ್ಕೋತ ಕೂತಿರ್ತಾಳು. ಏನಾಯ್ತು? ಭಾಳ ಸ್ಲಿಮ್, ಭಾಳ ಸ್ಲಿಮ್ ಅದ.
ಸ್ಟ್ಯಾಮಿನಾ ಭಾಳ ಐತಿ.
ಅದಂತೂ ನಿಜಾನ.
ಸೈಕಲ್ ಹೊಡಿತಾಳ ಫುಲ್. ಟಿಫಿನ್ ಬಾಕ್ಸ್ ಇಟ್ಕೊಂಡು ಸೈಕಲ್ ಹೊಡ್ಕೊತ ಬರೋದ ನೋಡೇನಿ.
ಹಾಂ, ಯಾರವರು?
ಮತ್ತೆ
ಮೂರು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ, ಡೌನ್ಲೋಡ್ ಮಾಡಿ, ಯೂಟ್ಯೂಬ್ ಒಳಗೆ ಸ್ಟುಡಿಯೋ ಒಳಗೆ ಹಾಕಿ ಎಲ್ಲ ವಿಡಿಯೋ ಎಲ್ಲ ಮಾಡಿದೆ. ಬೆಳಿಗ್ಗೆದಿಂದ ಕೆಲಸನೂ ಮಾಡಿಕೊಂಡೆ. ಇವತ್ತು ಸುಜಾತನೂ ಬಂದಿಲ್ಲ, ಪಾತ್ರೆನೂ ತೊಳೆದಾಯಿತು. ಮತ್ತು ಎಷ್ಟು ಜನ ಬಂದರು, ಏನೇನು ನೋಡಿದ್ರಲ್ಲ ಎಲ್ಲ. ಹಾಗೆ ನಮ್ಮ ಮನೆಯೊಳಗೆ ಹೋಮ್ ಟೂರ್ ಸಲುವಾಗಿ ಎಲ್ಲ ಮಾಡ್ತಾಯಿದ್ದೀವಿ. ಭಾಳ ಎಲ್ಲ ಬದಲಾವಣೆ ಆಗೋದಿದೆ ನಮ್ಮ ಮನೆಯೊಳಗೆ. ಆಮೇಲೆ ಟೈಮಿಗೆ 6:30 ಆಗ್ಲಿಕ್ಕೆ ಬಂದದ, ಚಿನ್ನು ಬರೋ ಟೈಮ್ ಆಗದ. ಆಮೇಲೆ ನಾನು ಸ್ವಲ್ಪ ನೀರು ಕುಡ್ದ ಮತ್ತು ಚಾಯ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಅಲ್ಲಿ. ಒಂದು ಸ್ವಲ್ಪ ಚಾಯ್ ಕುಡಿತೀನಿ.
ದಿನಕ್ಕೆ ಎಷ್ಟು ದಿನ ಚಾ ಕುಡಿ, ಎಷ್ಟು ಚಾ ಕುಡಿತೀಯ?
ನೋಡಿ, ಚಾಲು ಆಯ್ತು. ಚಾಯ್ ಅಂದ ತಕ್ಷಣ ಸ್ಟಾರ್ಟ್ ಆಗ್ತದೆ ನೋಡಿ ಇಲ್ಲಿ. ಅದಕ್ಕೆ ಸಾವಕಾಶ ಸಾವಕಾಶ ಮಾತಾಡಬೇಕು.
ಅದೇ ಹೇಳಿ ದಿನಕ್ಕೆ. ಸಾವಕಾಶ ಬಿಡ್ರದಲ್ಲ.
ನೋಡಿ ಹಿಂಗದ ಮನೆ ಒಳಗೆ. ಏನು ಮಾಡ್ತೀರಾ? ಎಕ್ಸಾಮ್ ಇದ್ರು ಸಹಿತ ಎಲ್ಲ ಲಕ್ಷ್ಯ ಎಲ್ಲ ನನ್ನ ಮೇಲೆ ಇರ್ತದೆ ಇವ್ರದ್ದು. ಈಗ ನಾನೀಗ ಏನು ಮಾತಾಡೋದು ಬೇಡ, ಚಾ ಕುಡಿತಾ ಇದ್ದೀನಿ. ಅಷ್ಟೊಂದು ಚಿನ್ನು ಬಟ್ರ್ ತಂದಿಟ್ಟಾರ. ಇಲ್ಲಿ ನೋಡಿ ಎಷ್ಟೊಂದು ಅದಾವೆ. ಈಗ ಬಟರ್ ಚಾ ತಿನ್ನೋಣ ಅಂತ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಬಟ್ರ್ ತಿಂದೆ ಅಂದ್ರೆ ಚಿನ್ನು ಜೊತೆ ಮಾತಾಡೋಕೆ ಎನರ್ಜಿ ಬರ್ತೈತೆ. ಶಾಂಭವಿಗೂ ಒಂದು ಕ್ಯಾಚಿ ಒಗಿ ಏನತ್ತಾಳ. ಏನು ತಗೋ, ಕ್ಯಾಚ್ ಹಿಡಿ ತಗೋ. ನೋಡಿ, ಕ್ಯಾಚ್ ಹಿಡಿದ್ರು ನೋಡಿ. ನಾ ಹೇಳಿದ್ದೆ ಅಲ್ಲ ನಿಮ್ಗೆ, ಚಿನ್ನು ಬರೋ ಟೈಮ್ ಆಗೈತೆ, ಬರ್ತಾರೆ ಈಗ ಅಂತ ಹೇಳಿ ನಾನು.
ನನಗೆ
ಇವ್ರಿಗೆ ಹೇಳಿದ್ದೆ, ಅಭಿಮಾನಿ ದೇವರಿಗೆಲ್ಲ ಬರೋ ಟೈಮ್ ಆಗೈತಿ, ಈಗ ಬರ್ತಾರಂತ ಅಂದಿದ್ದೆ. ಅಷ್ಟು ತನಕ ಅಂದ್ರೆ ನೀವು ಅಲ್ಲಿಂದ ಹಾರ್ನ್ ಮಾಡೇ ಬಿಟ್ರಿ. ಮತ್ತು ನೋಡಿ, ಕಾಚಿನ ಗ್ಲಾಸ್ ಒಳಗೆ, ನನ್ನ ಗ್ಲಾಸ್ ಒಳಗೆ ಚಿನ್ನು ನೀರು ಕೊಟ್ಟೇನಿ. ನೀರು ಕುಡಿತಾ ಇದ್ದಾರೆ, ಟಯರ್ಡಾಗಿ.
मध्ये ಏನೈತೆ?
ಚಕ್ ಚಕ್ ದಹಿ.
ಹಾಂ.
ಚಕ್ ಚಕ್ ದಹಿ.
ಹಾಂ.
ಈಗ ಮಗಳ ಎಕ್ಸಾಮ್ ಅದಾವು, ಅದೇನು ಹೇಳಿ ಗಪ್ ಕೂಡ್ತೀರೋ ಏನು ನನ್ನ ಜೊತೆ ಗೊಳ್ಳು ಮಾತಾಡ್ಕೋತ ನನ್ನ ಜೊತೆ ಪಲ್ಲಾಳಸ್ತೀರೋ? ಬರೀ ಹೆಂಡತಿ ನಿಮ್ಮ ಎದುರುಗಡೆ ಸಿಕ್ಕಿದ್ರಂದ್ರೆ ಬರೀ ಮಾತು ನಾ ಮಾತಾಡಿದ್ರೆ ನಿಮಗೆ ಒದ್ರುವಂಗ ಕಾಣಿಸ್ತೈತೆ ಬಿಡಿ. ಯಾಕಂದ್ರೆ ಹಂಗಾಗೈತೆ ನನ್ನ ಪರಿಸ್ಥಿತಿ ಈಗ. ನಾ ಎಷ್ಟು ಸಾವಕಾಶ ಮಾತಾಡಿದ್ರು ನಿಮಗೆ ಒದ್ರುವಂಗ ಕೇಳ್ಸತೈತಿ ನಿಮ್ಮ ಮಗಳಿಗೆ.
ಕಿವಿ ಹರ್ತದ, ಕಣ್ಣು ಹರ್ತದ.
ಅದಕ್ಕೆ ಹಂಗೆ ಮಾಡ್ತಾ ಇದ್ದೀರಾ. ಮತ್ತು ಈಗ ನಾವೇನು ಮಾಡೋನು? ಇಬ್ಬರು ಕಣ್ಣ ಸನ್ನೆಯಿಂದ ಮಾತಾಡೋನು.
ಕಣ್ ಸನ್ನೆ, ಬಾಯಿ ಸನ್ನೆ.
ಹ್ಞೂ.
ಅಚ್ಚಾ.
ಎಲ್ಲ ಹಂಗೆ ಹಂಗೆ ಸ್ಟಾರ್ಟ್ ಮಾಡೋಣ ಈಗ.
ಮ್ಯಾಲ ಹೋಗಿ ಅನ್ನ ಜೊತೆ ಡಿಸ್ಕಸ್ ಮಾಡಬಾರ್ದು.
ನೋಡಿ, ಮತ್ತು ಮ್ಯಾಲೆ ಹೋಗಿ ಅಲ್ಲೇ ಮತ್ತು ಅನ್ನ ಜೊತೆ ಡಿಸ್ಕಸ್. ಆಯ್ತು ಬಿಡಿ, ಇರಲಿ, ಪರವಾಗಿಲ್ಲ ಈಗ.
ಆಯ್ತು ಬಿಡಿ, ಏನಂದ್ರ ಅಂತ.
ಇಲ್ಲಿ ಕಾಲೇಜ್ ಒಳಗೆ ಅಂತ ಕೇಳಿದ್ರಂತ. ಹಾಂ, ಓದ್ತಾಳು ಮತ್ತು ಅವಳು ಭಾಳ ಸಣ್ಣದಾಳು ಖರೆ, ಭಾಳ ಆಕಿಗೆ ಭಾಳ ಸ್ಟೆಮಿನಾ ಐತಿ. ಆಕೆ ಸೈಕಲ್ ತೊಗೊಂಬರೋದು, ಟಿಫಿನ್ ಬಾಕ್ಸ್ ತೊಗೊಂಬರೋದು ಎಲ್ಲ ನಾವು ನೋಡೇವಿ ಅಂತ ಹೀಗೆಲ್ಲ ಹೇಳತ್ತಿದ್ರು. ಚಿನ್ನಗೂ ಹಾಲು ಕೊಡೋನು, ಅವರು ಹಾಲು ಕುಡೀಲಿ. ಮತ್ತು ಸಂಬಂಧ ಪಾಪ ನಾಳೆ ಎಕ್ಸಾಮ್ ಐತಿ, ಆಕಿಗೆಲ್ಲ ಕರ್ಕೊಂಡು ಹೋಗ್ಬೇಕು ಮಾಡಿ ಬೇಗ ಮಲ್ಕೊಂಡ್ಬಿಡ್ತಾರೆ. ನಾನು ಈ ವಿಡಿಯೋ ಈಗ ಇಲ್ಲೇ ಮುಗಿಸ್ತೇನೆ. ಬೆಳಗ್ಗೆಯಿಂದ ಏನೇನು ಮಾಡಿದೇನಲ್ಲ ಈ ವಿಡಿಯೋ ಒಳಗೆ ನಾನು ಬಿಟ್ಟಿರ್ತೀನಿ. ನಿಮ್ಗೆ ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಬನ್ನಿ. ನಿಮ್ಮ ಸಪೋರ್ಟ್ದಿಂದನ ಇಷ್ಟೊಂದು ನಾನು ಮುಂದೆ ಹೋಗ್ತಾ ಇದ್ದೀನಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ
ನಿಮಗೆ ಭಾಳ ಭಾಳ ಧನ್ಯವಾದ ನೋಡಿ ಸ್ವಾಮಿ.
ಮತ್ತೇನು ಹೇಳಿದೀನಿ ನಾನು ನಿಮ್ಗೆ?
ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಆಮೇಲೆ ಹೊಂದಾಣಿಕೆ ಮಾಡ್ಕೊಂಡು.
ನೀವು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಏನೋ ಮಾಡ್ರಿ, ಏನು ಮಾಡಲಿ ಅವ್ರು ನಡೀತದೆ. ಖರೆ ನೀವು ಪ್ರೀತಿಯಿಂದ ಖುಷಿಯಿಂದ ಎಲ್ಲರ ಜೊತೆ ನಗ್ನಗ್ತಾ ಇರಿ. ಈ ಕ್ಷಣ ನಿಮ್ದದ.